ತೊಲಗಿ ನಿಲ್ಲದ ಯೋಗ ಮಾಯೆಯು ನಳಿನ ನಾಭನು ತೊರೆದು ನಿದ್ರೆಯ ಕುಳಿತಿರಲು ಕಿರುನಗೆಯ ಬೀರುತ್ತ ತನ್ನ ವದನದಲ್ಲಿ.
ಯಾವ ರೀತಿಯಾಗಿ ನನ್ನನ್ನು ಜಾಡ್ಯ ಆವರಿಸಿತೋ ಅದೇ ರೀತಿ ಯಾವುದೋ ಒಂದು ಶಕ್ತಿ ನನ್ನನ್ನು ಬಿಟ್ಟು ಹೋದಂತ ಅನುಭವ ನನಗಾಗಿ ಹೋಯಿತು. ಪಕ್ಕನೆ ಎಚ್ಚರವಾಯಿತು. ಹಾಗೆಂದು ನಾನು ಮಲಗುವಾಗ ಇದ್ದಂತಹ ಸ್ಥಿತಿ ಈಗ ನೀರಿನಲ್ಲಿಲ್ಲ. ಏನೋ ಒಂದು ರೀತಿಯ ಘರ್ಷಣೆ ಕಾಣ್ತಾ ಇದೆ. ನೋಡೋಣ, ಏನೋ ಒಂದು ಆಗ್ತದೆ ನೋಡೋಣ.
ಯಾರನ್ನು ಕೇಳಯ್ಯ ನೀನು ಬೀರಲೆತ್ತಿ ಕಿರುನಗೆಯನು ನೀರ ಮೇಲೆ ಕುಳಿತುಕೊಂಡ ಕಾರಣವೇನು? ನೀರ ಮೇಲೆ ಕುಳಿತುಕೊಂಡ ಕಾರಣವೇನು?
ಆಯಿ ಕೆಳಗೆ ಇಲ್ಲಿ ಬಾ.
ಬಂದೆ. ಹಾ
ಮೊದಲು ಸಿಕ್ಕಿದಂತಹ ವಸ್ತುವನ್ನು ಹಿಡಿಯಲಿಕ್ಕೆ ಬೇಕಾಗಿ ಪ್ರಯತ್ನ ಬಹಳಷ್ಟಾಯಿತು.
ಹಾ ಹ್ಮ್ ಹೌದೌದು.
ಎಲ್ಲಿ ತಪ್ಪಿಸಿಕೊಂಡಿತ್ತು ಗೊತ್ತಿಲ್ಲ, ಹೋದದ್ದು ಎಲ್ಲಿತ್ತು ಗೊತ್ತಿಲ್ಲ.
ಹಾ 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 ಹೌದೌದು.
ತಿರುಗಿ ಬಂದು ನೋಡಿದ್ರೆ ಒಬ್ಬ ಕುಳಿತುಕೊಂಡಿದ್ದಾನೆ. ಮೊದಲಿನವ ಇವ ಅಲ್ಲ, ಇವ ಬೇರಾಗಿ ನನಗೆ ತೋರ್ತಾ ಇದ್ದಾನೆ.
ಹಾ ಹಾ ಹಾ
ಸ್ವಲ್ಪ ನೋಡು, ಸ್ವಲ್ಪ ನೋಡು, ಸ್ವಲ್ಪ ನೋಡು, ನೋಡು, ನೋಡು,
ಹಾ ಮಾತಾಡು ಮಾತಾಡು
ನೋಡಿದ್ಯಾ?
ನೋಡಿದೆ.
ಸಾಕು, ಮಾತಾಡ್ತಾರೆ ನಾವು ಮಾತಾಡ್ತೀವಿ.
ಓ
ಜೋರ್ ಹೇಳಿದ್ಯಾ? ಅಷ್ಟು ಹೇಳಿದ್ರೆ ನಮ್ಮ ಪಡಬೇಕು.
ಹೌದಾ?
ನೀರ ಮೇಲೆ ಅಲ್ಲಿ ಕೂತಿದ್ಯಾ?
ಹಾ ಹಾ ಹಾ
ಕೂತದ್ದು ಯಾಕೆ? ನೋಡಿದ್ಯಾ?
ನೋಡಿದ್ದೆ.
ನೋಡಿದ್ಯಾಕೆ?
ಹಾ
ನೋಡಿದ್ರೆ ನೋಡು, ಕಣ್ಣಿರು ನೋಡುದಕ್ಕೆ ನಗಾಡಿದ್ಯಾ?
ಅಲ್ವಾ?
ನಗಾಡಿದ್ಯಾಕೆ?
ನಗು ಬಂದಾಗ ನಗಾಡಿದೆ.
ನಿನ್ನ ಬಾಯಲ್ಲಿ ಹಲ್ಲುಂಟು ಅಂತ ಎಲ್ರಿಗೂ ತೋರಿಸಕ್ಕೆ ಬೇಕಾ ಕನ್ನಡಿದ?
ಏನು ನಾನು?
ನೀರ ಮೇಲೆ ಕುಳಿತುಕೊಂಡು ನಮ್ಮನ್ನೇ ಕಿರುನಗೆ ಬೀಳ್ತಾ ಇದೆಯಲ್ಲ, ಯಾರು ನೀನು?
ಹ್ಮ್ ಹ್ಮ್
ಯಾರು ನೀನು? ಯಾರು ನೀನು?
ಈಗ ಏನನ್ನು ಹುಡುಕುತ್ತಾ ಇರುವುದು ಏನು?
ತೋರ್ಬೇಕ ಮೊದಲು ಕಂಡ ತೋರು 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 ತೋರಬೇಕ ಮೊದಲು ಕಂಡ ಬೋರನಲ್ಲಿ ಪೋತ ಭಂಡ ವೀರ ಮಧು ಕೈಟಭರನ್ನ ತೋರ ತಿಳಿಯೋ ವೀರ ಮಧು ಕೈಟಭರನ್ನ ತಿಳಿಯೋ
ಓ,
ಸಾಲದು ಸಾಲದು ಸಾಲದು.
ಇವತ್ತು ಸಾಕು, ನಾಳೆ ಹೆಚ್ಚು ಮಾಡು.
ಜಲದ ಮೇಲೆ ಮೊದಲು ನಾವೊಂದು ಪ್ರಾಣಿಯನ್ನು ಕಂಡೆವು
ಇಲ್ಲಿ ಎಲ್ಲಿ
ಅದು ಎಲ್ಲಿ ಎಲ್ಲಿ ಎಲ್ಲಿಂದ ಕಂಡ ಈಗ?
ನೀರ ಮೇಲೆ.
ಆ ಬರೀ ನೀರ್ ಕೆರೆಯಲ್ಲಿ
ಎಲ್ಲಿ? ಆ ನೀರ್ಕೆರೆಯಲ್ಲಿ ಕಂಡದ್ದು ಸಣ್ಣ ಪ್ರಾಣಿ.
ಹೌದೌದೌದು, ನಾವು ಆ ಪ್ರಾಣಿಯನ್ನು ಸಣ್ಣ ಪ್ರಾಣಿ,
ಆ ನೀರ್ಕೆರೆಯ ಪ್ರಾಣಿ ಸಣ್ಣ ಪ್ರಾಣಿ.
ಹೌದೌದು, ಆ ಸಣ್ಣ ಪೋರನನ್ನು ಹಿಡಿದು ನುಂಗಬೇಕು
ಆ ಆ
ಎನ್ನುವ ಅರ್ಥದಲ್ಲಿ
ಎನ್ನುವುದಾಗಿಯೇ ನಾವು ಹುಡುಕುವುದಕ್ಕೆ ಆರಂಭಿಸಿದ್ದೆವು.
ಬಾಯಿ ಹಾಕಿದೆವು ನಾವು.
ಹೌದೌದು.
ಹೌದಾ?
ಆ
ಈಗ ಇಷ್ಟಕ್ಕೂ ನೀವು ಯಾರು ಅಂತ ಬೇಕಾ?
ಬಾಯಿಯಿಂದ ತಪ್ಪಿಸಿಕೊಂಡಿದೆ.
ಹೌದಾ?
ಆ ತಪ್ಪಿಸಕ್ಕೆ ಕಾರಣ ನೀನೇ.
ನೀವು ಯಾರು? ಜನ ಯಾರು?
ಏ ತಮ್ಮ, ಇವ ಬೆಪ್ಪು ತಕ್ಕಡಿ
ಏಣ್ಣ ಬರೇ ಬೆಪ್ಪು ತಕ್ಕ
ನಿಷ್ಟು ಮಾತಾಡಿದ್ರು ನಾವು ಯಾರು ಅಂತ ಗೊತ್ತಾಗಲಿಲ್ಲ.
ನಮ್ಮ ಯೋಗ್ಯತೆ ಗೊತ್ತಾಗಲಿಲ್ಲ. ನಾವು ಸಾಮಾನ್ಯರಲ್ಲ, ನಾವು ಧೀರರು,
ಮತ್ತೆ
ವೀರರು,
ವೀರರು,
ಶೂರರು,
ಎಲ್ಲ ಗಂಭೀರರು.
ಶೂರರು.
ಆಗ ಮಧು
ಹ
ಕೈಟಭ.
ಮಧು ಕೈಟವರು ನಾವು.
ನೀವು
ವೀರ ಶೂರ ನೀವು ಶೂರವೇ ವೀರ ಶೂರಯ್ಯ ನೀವು ಭೂರಿದೋಷ ವಾಂತ ದಿಟವೋ ಭೂರಿದೋಷ ವಾಂತ ದಿಟವೋ ಯಾರ ಕಂದೀರಯ್ಯ ಮೊದಲು ನೀವು ಯಾರ ಕಂಡೀರಯ್ಯ ಮೊದಲು ನಾನು ಅರಿಯೆಯುವುದು. ವೀರಶೂರರಯ್ಯ ನೀವು ಭೂರಿ ದೋಷವಂತೆ ದಿಟವು. ಯಾರ ಕಂಡಿರಯ್ಯ ಮೊದಲು ನಾನು ಅರಿಯ ನಿಂದು. ತೋರುವ ಜಲಧಿಗೆ ಅಧಿಕಾರಿ ನಾನಾಗಿರುವೆ, ಅಧಿಕಾರಿ ನಾನಾಗಿರುವೆ. ಬೇರೆ ಕಾಡೆ ಎಲ್ಲ ಹೊರತು ವಾರತಿಯೊಳು ನೀರದೆ ಶೂರದೆ ತೀರದೆ ಘನ ಗಂಭೀರದೆ ತೋರುವ ಜನಧಿಗೆ ಅಧಿಕಾರಿ ನಾನಾಗಿರುವೆ. ತೋರುವ ಜನಧಿಗೆ ಅಧಿಕಾರಿ ನಾನಾಗಿರುವೆ. ಬೇರೆ ಕಾಣೆ ಎಲ್ಲ ಹೊರತು ವಾರಿತಿಯೊಳ್ಳುವ ವೀರ ಶೂರ ಮಧು ಕೈಟಬರಿ.
ಹಬ್ಬ ನಿಮ್ಮ ಗರ್ಜನೆ. ವೀರರು
ಧೀರರು.
ಘನಗಂಭೀರರು, ಏನು ಶೌರ್ಯ, ಏನು ಬಲ, ಏನು ದೇಹ ದಾರ್ಢ್ಯತೆ, ನಿಮ್ಮ ಹಣೆಯೋ ನಿಮ್ಮ ಮೀಸೆಯೋ.
ಹ್ಮ್ ಆ ಯೋಸೆಫ್ಗೆ ನಿಮ್ಮ ಹಣೆ ನಿಮ್ಮ ಮೀಸೆ ಅಷ್ಟೆಲ್ಲ ಅದು ಕೇಳಿಕ್ಕೆ ಹೋಗ್ಬೇಡ.
ಬೇಡ ಬೇಡ. ಘನಗಂಭೀರರು ನೀವು. ನಾನು ಯೋಚಿಸ್ತಾ ಇದ್ದೆ, ಏಕಾಂಗಿಯಾಗಿ ನಾನಿದ್ದೇನೆ.
ಯಾವುದು ಹಿಂದೆ
ಇಲ್ಲ, ಏಕಾಂಗಿ,
ಒಬ್ಬನೇ ಒಬ್ಬನೇ.
ಯಾರೂ ಜೊತೆಯಲ್ಲಿ ಇಲ್ಲ. ಯಾರಾದ್ರೂ ಮಾತನಾಡ್ಲಿಕ್ಕೆ ಸಿಗ್ತಾ ಇದ್ರೆ ಕಾಲ ಹೋಗ್ತಾ ಇತ್ತು, ಯೋಚಿಸ್ತಾ ಇದ್ದೆ. ಪಕ್ಕನೆ ನೀವು ಕಾಣ ಸಿಕ್ಕಿದ್ರಿ, ಧೀರರಾದಂತಹ ಮಧುಕೈಟವರು. ಆದರೆ ಸಮಸ್ಯೆಯೊಂದನ್ನು ಮುಂದಿಟ್ಟಿದ್ದೀರಿ. ಯಾವನೋ ಒಬ್ಬ ಪ್ರಾಣಿಯನ್ನು ಕಂಡಿದ್ದೇವೆ, ನಾನು ಇದುವರೆಗೆ ಯಾರನ್ನೂ ಕಾಣಲಿಲ್ಲ. ಹಾಗಿದ್ರೆ ನಾನು ಯಾರು ಅಂತ ಸಮಸ್ಯೆ ಬರ್ತದ ಇಲ್ವಾ ಅಲ್ವಾ?
ಆ ಅದು ಬೇಕು, ಅದು ಬೇಕು. ನೀನು ಯಾರು ಅದರ ಹಾಗಲ್ಲ, ಅದು ನೋಡಿ ಹೆದರ್ತಾ ಇದ್ದೀನಿ.
ಆಹಾ, ಈ ನನಗೆ ಭಯ ಅನ್ನುವುದು ಇಲ್ಲವೇ ಇಲ್ಲ. ಯಾವುದನ್ನು ನೋಡಿದ್ರೂ ನನಗೆ ನಗೆಯೇ ಬರುವುದು. ಯಾಕೆ ಗೊತ್ತಾ?
ಯಾಕೆ?
ನಾನು ಅಧಿಕಾರಿಯಾಗಿದ್ದೇನೆ.
ಯಾವ್ರಿಗೆ?
ಕಾಣುವಂತಹ ಈ ಜಲದಿಗೆ ಅಧಿಕಾರಿ.
ಓ, ಏನು ಏನು ನಾನು ಅಧಿಕಾರಿ.
ಮಾತಾಡಿ ಹೇಳಿ ಹೇಳಿ ಇನ್ನೊಂದ್ಸಲ ಹೇಳಿ. ಇನ್ನೊಂದು ಸಲ ಆ ಶಬ್ದ ಹೊರಗೆ ಬಿದ್ದರೆ ನಿನ್ನ ತಲೆಗ ಠಕ್ ಒಂದೇ ತುಳಿತ ಅದು ಕೆಳಗೆ ಬೀಳ್ಬೇಕು.
ಹ ಹ ಹೌದಾ?
ಜಲದಿವಿ ಅಧಿಕಾರಿ ನೀನು, ಇಷ್ಟು ದೊಡ್ಡ ದೇಹಧಾರಿಗಳು ನಾವಿರ್ತಿರುವಾಗ ನಾನು ಅಂತ ಹೇಳ್ತಾ ಇದೆಯಲ್ಲ, ನಾನು ಅಂತ ಹೇಳ್ತಾ ಇದೆಯಲ್ಲ.
ನಾನು ಆಗ್ಲಿ, ಆ ವಿಷಯ ಬಿಡೋಣ, ಅಧಿಕಾರಿಗಳ ವಿಷಯ ಬಿಡೋಣ. ಈಗ ಒಂದು ಪ್ರಾಣಿಯನ್ನು ನೋಡಿದ್ದೇವೆ ಹೇಳಿದ್ರಲ್ಲ, ಹೇಗಿತ್ತು ಪ್ರಾಣಿ?
ಮೊದಲು ನಾವು ಕಂಡಂತಹ ಪ್ರಾಣಿಗೆ ತಲೆಗಳೈದು, ನಿನಗೆ ಒಂದೇ.
ಅದು ಕಿಳಿ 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 ಕಿಳಿ.
ನೀನು ಕಪ್ಪು ಕಪ್ಪು ಕರಿಯ.
ಅವು ಅದು
ಮೊದಲು ತೋರಿಸು.
ತೋರಿಸದಿದ್ರೆ ನುಂಗುದು ನೀವು ಕೀಳುವ ವಿಕ್ರಮ ನನ್ನಲ್ಲಿ ಸರಸ ಬೇಡ. ಆದ್ರಿಂದ ಗೊತ್ತು.
ಸ್ವಲ್ಪ ಹಿಂದೆ ನಿಲ್ಲು, ಹಿಂದೆ ನಿಲ್ಲು, ಹಿಂದೆ ನಿಲ್ಲು. ಬಾ ಬಾ ಬಾರ ಇಲ್ಲಿ ಬಾ.
ಆ ತಮ್ಮ
ತಮ್ಮ ತಮ್ಮ ತಮ್ಮ ಎತ್ತ ನಡಗಿಲ್ಲ ತಮ್ಮ.
ಏನ್ ನಾನು ಇಲ್ಲಿಯೇ ಇರುವೆ, ಏನೂ ಆಗಲಿಲ್ಲ.
ಮತ್ತೆ ಕೊಡ್ತೀಯಾ?
ನಾನು ಬರ್ದದ್ದೇ ಬಂತು, ಅದಕ್ಕೆ ಏನೂ ಆಗಲಿಲ್ಲ.
ಹಾ, ಯಾರು ನಿನಗೇನಾಗಿದೆ?
ನನಗೂ ಆಯಾಸ ಆಯಿತು.
ಆಯಾಸ ಆಯ್ತು, ಬೇರೆ ಏನಾಗ್ಲಿಲ್ವಾ? ಏನಾಯ್ತು? ಏನು ಒಂದ್ ಒಂದ್ ಒಂದೇ ಸಲ ಕೇಳು. ಆ ಒಂದೇ ಒಂದೇ ಸಲ ಕೈ ಕೈ ಅಂತ ಮೂರು ಮೂರು ಸಲ ಹೇಳ್ಬೇಡ. ಆ ಆ ಈಗ ಸರಿ ಆಯ್ತಾ?
ಏನ ಓ ಹ್ಮ್
ಹೌದೇನಾ? ನಿಮಗೆ ತಲೆ ಸರಿ ಉಂಟಾ ನಿಮಗೆ? ಅದಕ್ಕೆಲ್ಲ ಕೈಯಲ್ಲಿ ಹೊಡೆಯುವುದಾ?
ಮತ್ತೆ
ಅವ ಮೊದಲೇ ಹೇಳಿದ್ದಾನೆ, ಇಳಿಯುವ ತುತ್ತಲ್ಲ ಗಂಟಲಲ್ಲಿ, ಛಲವು ಬೇಡ ನಿನ್ನ ನಮ್ಮಲ್ಲಿ ಹೇಳಿದ್ದಾನ.
ಹ್ಮ್ ಹೌದು ಹ್ಮ್ ಹೌದು.
ಹಾಗಿದ್ರೆ ಕೈಯಲ್ಲಿ ಬಡಿಯುವುದಾ?
ಮತ್ತೆ ಹ್ಮ್ ಯಾಕೆ?
ಕೈಯಲ್ಲಿ ಅಲ್ಲ, ಕಾಲು ಇರುವುದು ಯಾಕೆ? ಯಾಕೆ ತುಳಿಯುವುದಕ್ಕೆ?
ಹ್ಮ್ ತುಳಿಯೋದಕ್ಕ?
ನೆಲಕ್ಕೆ ತುಳಿಯುವುದಕ್ಕಲ್ಲ, ಬಿದ್ದವರ ಮೈ ಮೇಲೆ ಎತ್ತಿ ತುಳಿಯುವುದಕ್ಕೆ.
ಮತ್ತೆ
ಬದಿ ಬದಿ ಈಗ ನೋಡು, ನನ್ನ ತುಳಿತ ನೋಡು.
ಏನ್ ಅಣ್ಣ ಏನಾಯ್ತಾ?
ಬಿದ್ದಲ್ಲಿ ನನ್ನ ಸ್ವರ ಹೇಳಿದ್ದ ನಾನು.
ಕಾಲಿಗೇನಾಯ್ತು ನಮ್ಗೆ?
ತಮ್ಮ, ಓ ತಮ್ಮ, ಕಾಲು ಹೋಯ್ತು,
ಅಣ್ಣ ಏನ ಮತ್ತೆ ಕಾಲು ಹಾಕುವುದಕ್ಕೆ ಹೋದದ್ದು ಯಾಕೆ ನೀನು?
ಕಾಲು ಕಾಲು ಹೋಯ್ತು,
ಮುಕ್ಕಾಲು ಉಂಟಲ್ಲ ಇನ್ನು.
ಕಾಲು ಮುರಿದು ಹೋಯ್ತು.
ಕಾಲು ಹೋಯಿತು, ಯಾವ ಕಾಲ ಅದು?
ಬಲದ ಕಾಲು ಸ್ವಲ್ಪ ಸರಿ ಮಾಡು.
ಹೌದಾ?
ಈಗ ಸರಿ.
ಹೌದಾ?
ಮೊದಲೇ ಹೇಳಿದ್ದಾನೆ, ನಿಮ್ಮ ಗಂಟಲಲ್ಲಿ ಇಳಿಯುವ ಅನ್ನದ ತುತ್ತಲ್ಲ, ಛಲ ಬೇಡ ನಮ್ಮಲ್ಲಿ ಅಂತ ಹೇಳಿ.
ಹಾ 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 ಹೌದೌದು.
ಇವ ನೋಡುವ ಹಾಗಲ್ಲ, ನಮ್ಮಲ್ಲಿ ಮಾತಾಡ್ತಾನೆ. ಮಾತಾಡ್ತಿರುವಾಗ ಇವನ ಕಣ್ಣುಗಳು ಮುನ್ನೂರು ಸುತ್ತು ತಿರುಗುತ್ತಾ ಉಂಟು.
ಹ್ಮ್
ಇವ ಕಪಟಿ ಎಂಬುದಕ್ಕೆ ಸಾಕ್ಷಿ ಅಷ್ಟೇ ಆಗಿದೆ.
ಹೌದೌದು.
ಮೊದಲ ಹಾಗಲ್ಲ, ಏನೋ ಭೇದ ಉಂಟು.
ಮತ್ತೆ ಹ್ಮ್ ಹಾ
ಐ ಬಿದ್ದಿದ್ದಾನೆ ಬಾಡು.
ತಿನ್ನಬೇಡ, ಗಂಟಲಲ್ಲಿ ಸಿಲುಕಿಕೊಂಡ್ರೆ
ಯಾಕೆ ತಿನ್ನಬಾರ್ದು? ನಾವು ಬ ನಾವು ಬಡ್ದತಿ.
ಆಗ ಹೇಳಿದ್ದಾನಲ್ಲ.
ಅವ ಹೇಳಿದ್ದಾನೆ, ಗಂಟಲಲ್ಲಿ ಇಳಿಯುವ ಅನ್ನದ ತುತ್ತಲ್ಲ.
ಹಾ ಆಹಾ
ನಾವು ತುಂಬಾ ಆಯಾಸಲ್ಲಿದ್ದೇವೆ.
ಹಾ
ಈ ಆಯಾಸಲ್ಲಿ ಪಕ್ಕನೆ ಗಬ ಗಬನೆ ನುಂಗುದಕ್ಕೆ ಹೋದಾಗ ಗಂಟೆಯಲ್ಲಿ ಸಿಕ್ಕೊಂಡ್ರೆ ಮತ್ತೆ ಗತಿ ಏನು?
ಹ್ಮ್
ಬೇಡ, ಒಂದು ಕೆಲಸ ಮಾಡೋಣ.
ಹ್ಮ್ ಹಾ ಹಾ.
ತಿರುಗಿ ತಿರುಗಿ ಸ್ವಲ್ಪ ಆಯಾಸ ಆಗಿದೆ, ಸ್ವಲ್ಪ ಸಮಯ ಕಳೀಲಿ. ಓ, ಆ ನೀರಿನಲ್ಲಿ ಸ್ವಲ್ಪ ಚಪ್ಪಗೆ ಬಿದ್ದು ಬಿಡುವ.